ಎಸ್, ಇನ್ನು ನಮ್ಮ Goutami yadav ಅವರು, ಪಾಸಿಟಿವ್ Goutami yadav ಅವರು, ಬಿಗ್ ಬಾಸಿನ ಒಂದು ನಗುಮುಖದ ಒಡತಿ Goutami yadav ಅವರು.
ಖಂಡಿತ.
ಸೊ ಇವರ ಬಗ್ಗೆ ಒಂದು ವಿವಾದಾತ್ಮಕ ಹೇಳಿಕೆ ಹೊರಗಡೆ ಬಿದ್ದಿದೆ. ಅಂದ್ರೆ ಇವ್ರ ಬಗ್ಗೆ ಬಿದ್ದಿದೆ ಅನ್ನೋದು ತಪ್ಪಾಗತ್ತೆ. ನಮ್ಮ ಅವರ ಮಾವನವರು ಏನಿದ್ದಾರೆ, ಅವರೊಂದು ಈಗ ಎರಡು ದಿನಗಳ ಹಿಂದೆ ಒಂದು ಪೋಸ್ಟರ್ನ ಹಾಕೊಂಡಿರ್ತಾರೆ.
ಹ್ಮ್. ಪೋಸ್ಟರ್ ಅನ್ನ ಹಾಕೊಂಡಿದ್ರು. ಹ್ಮ್ ಅದು ತುಂಬಾ ಈಗ ಒಂದು ಏನ್ ನಡೀತಾ ಇದೆ, ಅದು ಒಂಥರ ಜನಗಳಲ್ಲಿ ಒಂದು ಟ್ರೋಲ್ ಆಗ್ತಾ ಇದೆ, ವೈರಲ್ ಆಗ್ತಾ ಇದೆ.
ಹ್ಮ್ ಹ್ಮ್ ವೈರಲ್ ಆಗ್ತಾ ಇದೆ, ಬಹಳ ಟ್ರೋಲ್ ಆಗ್ತಾ ಇರ್ತಕ್ಕಂಥದ್ದು.
ಆಮೇಲೆ ಅದ್ರ ಬಗ್ಗೆ ಅದು ಎರಡು ದಿವಸದ ಹಿಂದೆ ಹಾಕಿರ್ಬೋದು ಪೋಸ್ಟರ್, ಆದ್ರೆ ಇವಾಗ್ಲೂ ಕೂಡ ಪ್ರಸ್ತುತ ಅನ್ನೋ ರೀತಿ ಜನಗಳಲ್ಲಿ ಒಂದು ಚರ್ಚೆ ನಡೀತಾ ಇದೆ.
ಹ್ಮ್ ಎಸ್ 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 ಹೌದೌದು.
ಅದಕ್ಕೋಸ್ಕರ ಇವತ್ತು ಈ ಮ್ಯಾಟರ್ ನಾನು ತಗೋಬೇಕಾಯ್ತು.
ಅಲ್ಲ, ಇನ್ನೊಂದು ಈಗ ಒಂದು ಫ್ಯಾಮಿಲಿ ಅಂತ ಬಂದಾಗ ಆ, ಅದು ಅವರ ಒಂದು ವೈಯಕ್ತಿಕ, ಅವರ ಪರ್ಸನಲ್ ಅಂತ ಬಿಟ್ಟುಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ನೋಡಿ, ಆ ಒಂದು ಯಾವುದೇ ಒಂದು ವಿಚಾರ ಆಯ್ತು ಅಂತಂದ್ರು ಕೂಡ ಹ್ಮ್ ಅವರು ಒಂದು ಪಬ್ಲಿಕ್ ಫಿಗರ್ ಅಂತ ಅಂದಾಗ ಖಂಡಿತವಾಗಿ ಅದು ಹೊರಗಡೆಗೆ ಬಂದೇ ಬರುತ್ತೆ. ಒಂದು ಚಿಕ್ಕ ಮ್ಯಾಟ್ರು ಕೂಡ ದೊಡ್ಡದಾಗಿ ಕಾಡೇ ಕಾಡತ್ತೆ. ಸೊ ಆ ವಿಚಾರವಾಗಿ ನಮ್ಮ Goutami yadav ಅವರು ಏನು ಮೊನ್ನೆ ಆ, ಅಂದ್ರೆ ಬಿಗ್ ಬಾಸ್ ನಿಂದ ಬಂದ್ರು, ಇನ್ನೇನು ಕೆಲವೇ ಹಂತಗಳಲ್ಲಿ ಫಿನಾಲೆ ಟಿಕೆಟ್ ನ ಮಿಸ್ ಮಾಡ್ಕೊಂಡು ಬಂದಂತವ್ರು ಅಲ್ವಾ Goutami ಅವರು.
ಹ್ಮ್ ಹೌದು.
ಸೊ ಚೆನ್ನಾಗ್ ಆಡಿದ್ರು ಅಷ್ಟು ದಿನ ಇದ್ದಿದ್ ಕಾಲನೂ, ಅಂದ್ರೆ ಅದು ನಾಟಕೀಯತೆನೋ ಇನ್ನೊಂದು ಮತ್ತೊಂದು ಅದು ಪ್ರೇಕ್ಷಕರು ಹೇಳ್ಬೇಕು, ನೀವುಗಳೇ ಡಿಸೈಡ್ ಮಾಡ್ಬೇಕು.
ಹ್ಮ್ ಆದ್ರೆ ಬಿಗ್ ಬಾಸ್ ಅಲ್ಲಿ ಒಂದು ಟ್ರೋಲ್ ನಡೀತಾ ಇತ್ತು.
ಹ್ಮ್
ಅಂದ್ರೆ ಇವ್ರೇನು ಆ ಆಂಟಿ ಅಂಕಲ್ ಲವ್ ಸ್ಟೋರಿ ಅಂದ್ಬಿಟ್ಟು ಹೊರಗಡೆ ಟ್ರೋಲ್ ನಡೀತಾ ಇತ್ತು.
ಹಾ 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 ಹೌದೌದು ಹೌದೌದು ಅದ್ ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಬರ್ತಾ ಇದ್ದಿದ್ದು.
ಹಾ
ಹ್ಮ್ ನಗ್ತಾ ಇದ್ರು ಅವರು, ನಾಟಕೀಯತೆ ಆಡ್ತಾ ಇದ್ರು ಅಥವಾ ಇಲ್ಲ, ಅದನ್ನ ಬಿಗ್ ಬಾಸ್ ಕ್ಯಾಮ್ರಾ ನೋಡೋ ಹೇಳ್ಬೇಕು, ಕ್ಯಾಮ್ರಾನೇ ಹೇಳ್ಬೇಕು, ಇಲ್ಲಾಂದ್ರೆ ಅಲ್ಲಿ ಇರ್ತಕ್ಕಂಥ ಎಡಿಟರ್ಸ್ ಹೇಳ್ಬೇಕು ಅವ್ರು ನಿಜವಾಗ್ಲೂನು ಅಷ್ಟೋ ದಿನಗಳ ಕಾಲ ನಗುಮುಖದಲ್ಲೇ ಇದ್ರ ಅಂತ, ಅಥವಾ ಆ ಏನಂತಾರೆ ಕರ್ನಾಟಕದ ಜನತೆ ಹೇಳ್ಬೇಕು.
ಹ್ಮ್ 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 ಹ್ಮ್
ಓಕೆನಾ? ಆ, ಅದನ್ನ ಹೊರತುಪಡಿಸಿದ್ರೆ ನೀವ್ ಹೇಳ್ದಾಗೆ ಅಂಕಲ್ ಆಂಟಿ ಲವ್ ಸ್ಟೋರಿ ಅನ್ನೋದು ಬಹಳ ದೊಡ್ಡ ಮಟ್ಟದ ಚರ್ಚೆ ಆದಂಥದ್ದು. ಆ ಒಂದು ಸುದ್ದಿ ಯಾವ ಮಟ್ಟದ ವೈರಲ್ ಆಗತ್ತೆ ಅಂತಂದ್ರೆ ಏನ್ ಟ್ರೋಲ್ ಪೇಜಸ್ಗಳೆಲ್ಲ ಅದನ್ನೇನೆ ಹಾಕೊಂಡು ರುಬ್ಬ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಓಕೆನಾ? ಅವರಿಬ್ರು ಒಳ್ಳೆ ಫ್ರೆಂಡ್ಶಿಪ್ ಅನ್ನೋ ಬಾಂಡಿಂಗ್ ಅಲ್ಲಿ ಇದ್ರ, ಅಥವಾ ಒಂದು ತಾಯಿ ಮಗನ ಒಂದು ಸೆಂಟಿಮೆಂಟ್ ಅಲ್ಲಿ ಇದ್ರ, ಅಥವಾ ಒಂದು ಏನಂತಾರ ಅಣ್ಣ ತಂಗಿ ಬಾಂಧವ್ಯದಲ್ಲಿದ್ರ, ಅದು ಗೊತ್ತಿಲ್ಲ.
ಹ್ಮ್ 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 ಹೌದು.
ಅದನ್ನ ಏನಂತಾರ ಅವ್ರ ಮನಸ್ಥಿತಿಗಳು ಅವರಿಬ್ರಿಗೂ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್
ಆದ್ರೆ ಇಲ್ಲಿ ಹೊರಗಡೆ ಹೊಡೆದಾಡಿದ್ದಂತೂ ಖಂಡಿತವಾಗಿ ಸತ್ಯ, ಬಹಳ ದೊಡ್ಡ ಮಟ್ಟದ ಒಂದು ಚರ್ಚೆ ಆಗತ್ತೆ ಅದು. ಸೊ ಏ ಹಂಗೆ ಹಿಂಗೆ ಅವ್ರದ್ದೇನ್ ಹೇಳ್ತೀಯ ಬಿಡ್ರಿ, ಮಂಜುದೇನ್ ಹೇಳ್ತೀಯ ಬಿಡ್ರಿ, Goutami ಏನ್ ಹೇಳ್ತಾಳೋ Goutami ಬಾಲ, ಆ ಗೌತಮಿದೇನ್ ಹೇಳ್ತೀರ ಬಿಡ್ರಿ ಮಂಜು ಬಾಲ, ಆ Goutami ಯಾರು ಆ ಧನ್ರಾಜ್ ವಿಚಾರದಲ್ಲಿ ಜಸ್ಟ್ ಅವನು ತಲ್ದಿಂಬಲ್ಲಿ ಹೊಡೆದಿದ್ದಕ್ಕೇನೆ ಅಷ್ಟು ದೊಡ್ಡ ಗಲಾಟೆ ಮಾಡ್ಬಿಟ್ಲು, ಅದೇ ಮಂಜು ಹಂಗೆಲ್ಲ ಮುಟ್ತಾನೆ ಹಿಂಗೆಲ್ಲ ಮುಟ್ತಾನೆ, ಇದೆಲ್ಲ ಕೆಲವು ದೊಡ್ಡ ಚರ್ಚೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ಒಂದು ಕಮೆಂಟ್ ಬಾಕ್ಸ್ಗಳಲ್ಲಂತೂ ಕಿತ್ತೋಗೋ ಲೆವೆಲಿಗೆ ಕಮೆಂಟ್ ಮಾಡಾಕ್ಬಿಟ್ರು, ಆ ಒಂದು ವಿಡಿಯೋನೇ ಕಿತ್ತೋಗ್ಬೇಕು ಹಂಗೆ ಕಮೆಂಟ್ ಹಾಕ್ಬಿಟ್ರು.
ಹೌದು.
ಸೊ ಇದೆಲ್ಲಾದ್ರೂ ಒಂದ್ ಕಡೆ ಅವರ ಮಾವನವ್ರಿಗೆ ಅಂದ್ರೆ ನಮ್ಮ ಕಾಸರಗೋಡು ಅವ್ರಿಗೆ ಎಲ್ಲಾದ್ರೂ ಒಂದ್ ಕಡೆಗೆ ಬೇಸರ ತಂತ ಏನು ಅನ್ನೋದು ಖಂಡಿತವಾಗಿ ಅದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಯಾಕೆಂದ್ರೆ ಇಷ್ಟು ವರ್ಷಗಳ ಕಾಲ ಏನು ನಮ್ಮ ಹಿರಿಯ ಪತ್ರಕರ್ತರು, ಆ ಒಳ್ಳೆ ಅನುಭವ ಇರ್ತಕ್ಕಂಥವ್ರು, ಸೊ ಅವರು ಏನ್ ಇಷ್ಟು ದಿನ ಒಂದು ಏನೇ ಹಾಕಿದ್ರು ಕೂಡ ಒಂದು ಪ್ರಬುದ್ಧತೆಯಿಂದ ಹಾಕ್ತಾ ಇದ್ರು. ಆದ್ರೆ ಮೊನ್ನೆ ಹಾಕ್ತಕ್ಕ ಮೊನ್ನೆ ಒಂದು ಹಾಕಿದ್ರದು ನಾನು ಇಲ್ಲೇ ಇಲ್ಲ ಇರ್ಬೇಕು ಅನ್ಸುತ್ತೆ, ಓಕೆನಾ?
ಹ್ಮ್.
ಆ, ತಂದೆಯ ಪರಿಶ್ರಮ ಕಾಣೋವರ್ಗುನು ಅದೇನೇನೋ ಇದೆ, ಬಹಳ ಅದ್ಭುತವಾದಂತ ಲೈನ್ ಹಾಕಿದ್ದಾರೆ ಅವರು.
ಹ್ಮ್. ಹ್ಮ್.
ಎಲ್ರದ್ದು ಪೋಸ್ಟರ್ ಹಾಕಿದ್ದಾರೆ. ಅಂದ್ರೆ ಅವ್ರ ಮಕ್ಕಳು ಇನ್ನು ಅಂದ್ರೆ ಇಬ್ರು ಮಕ್ಕಳು ಅವ್ರಿಗೆ.
ಹ್ಮ್.
ಸೊ ಇನ್ನೊಬ್ಬ ಮಗಂದು ಮತ್ತೆ ಅವ್ರ ಮಿಸಸ್ದು, ಓಕೆನಾ, ಅವ್ರದ್ದು ಅವ್ರ ಮಿಸಸ್ದು ಅವ್ರದ್ದು ಅವ್ರದ್ದು ಪರಿವಾರದ ಎಲ್ಲದು ಹಾಕಿದ್ದಾರೆ.
ಹ್ಮ್.
Goutami yadav ಅವ್ರದ್ದು ಮತ್ತೆ ಅವರ ಪತ್ನಿ ಪತಿ ಅವ್ರದ್ದು ಇಬ್ರದ್ದು ಪೋಸ್ಟರ್ ಹಾಕಿಲ್ಲ.
ಹ್ಮ್.
ಸೊ ಹಾಕಿಲ್ಲ ಅದೊಂದ್ ಕಡೆಗಾದ್ರೆ, ಅದಾದ್ಮೇಲೆ ಲಾಸ್ಟಿಗೆ ಒಂದು ಟ್ಯಾಗ್ ಲೈನ್ ನ ಬರೀತಾರೆ. ಅದೇ ಹೇಳದ್ನಲ್ಲ, ಆ ತಂದೆಯ ಪರಿಶ್ರಮ ಗೊತ್ತಾಗ್ಬೇಕು ಅಂದ್ರೆ ತಂದೆ ಆಗ್ಬೇಕು, ಅದೇನೋ ಸಮಥಿಂಗ್ ಇದೆ.
ಹ್ಮ್.
ಸೊ ಇವನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆಗಂದ್ರೆ ಪಾಸಿಟಿವ್ Goutami ಅವರು ಪಾಸಿಟಿವ್ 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 ಅಂತ ಅಂದ್ಕೊಂಡು ಆ ಜನಗಳಿಗೆ ತೋರ್ಪಡಿಕೆ ಮಾಡ್ಕೊಂಡು ಎಲ್ಲೋ ಒಂದು ಕಡೆಗೆ ಅವ್ರಿಗ ಅವರೇನೆ ಅಂದ್ರೆ ಅವರ ಸಂಸಾರನ ಅವರೇನೆ ಹಾಳು ಮಾಡ್ಕೊಳ್ಳೋ ಅಥವಾ ಅವರ ಒಂದು ಸಂಸಾರನ ಅವರೇನೆ ಎಲ್ಲೋ ಒಂದ್ ಕಡೆಗೆ ಆ, ಬಿಟ್ಟು ಬೇರೆ ಗಂಡ ಮತ್ತೆ ಅವರು ಇರ್ತಕ್ಕಂಥದ್ದು ಏನಾದ್ರು ಆಯ್ತಾ, ಅವರ ಮಧ್ಯದಲ್ಲಿ ವೈಮನಸ್ಯ ಏನಾದ್ರು ಬಂದ್ ಈ ತರ ಏನಾದ್ರು ಆಯ್ತಾ ಗೊತ್ತಿಲ್ಲ.
ಹ್ಮ್. ಹ್ಮ್.
ಅದು ಅವ್ರಿಗೆ ಆತರ ಹಾಕೊಂತಾರೆ, ಇವ್ರು ಪೋಸ್ಟರ್ನ ಬಿಡ್ತಾರೆ. ಇವರು ಒಂದು ಫೋಟೋ ಹಾಕೋದೇನ್ ದೊಡ್ಡ ವಿಷಯ ಆಗಿರ್ಲಿಲ್ಲ ಅವ್ರಿಗೆ. ಅಷ್ಟು ಹಾಕಿ ಅಷ್ಟು ವರ್ಡ್ಸ್ಗಳನ್ನ ಅದ್ ಹೆಂಗಿದೆ ಅಂತಂದ್ರೆ ಆ, ಒಂಥರ ಚುಚ್ಚೋ ತರದಲ್ಲಿ ಇದೆ, ಸೀರಿಯಲ್ ಸುತ್ಕೊಂಡು ಹೊಡೆಯೋ ತರದಲ್ಲಿ ಇದೆ ಅದು ಆ ವರ್ಡ್.
ಹ್ಮ್. ಹ್ಮ್.
ಸೊ ಹಂಗ ಹಾಕಿರ್ತಕ್ಕಂಥದ್ದು ಏನಕ್ಕೋಸ್ಕರ ಹಾಕಿದ್ದಾರೆ? ಯಾಕೆಂದ್ರೆ ಅವ್ರು ಹಿರಿಯ ಪತ್ರಕರ್ತರು, ಮಾತ್ನಲ್ಲೇ ಉತ್ತರ ಕೊಡುವಂತವ್ರು, ಬರಹದಲ್ಲೇ ಉತ್ತರ ಕೊಡ್ತಕ್ಕಂಥವ್ರು ಅವರು ನಮ್ಮ ಕಾಸರಗೋಡು ಅವರು, ಗಣೇಶ್ ಕಾಸರಗೋಡು ಅವರು.
ಓ, ಗಣೇಶ್ ಓಕೆ ಓಕೆ
ಸೊ ಆ ಹಂಗಿರ್ಬೇಕಾದಾಗ ಆಮ್, ಅದೇ ಅವ್ರೊಂದ್ ಬರಹದಲ್ಲಿನೇ ಟಕ್ಕರ್ ಕೊಡುವಂಥದ್ದು ಕೆಪಾಸಿಟಿ ಇರ್ತಕ್ಕಂಥವ್ರು, ಅವ್ರ ಬರಹದಲ್ಲೇನೆ ಸೀರಿಯಲ್ ಸುತ್ಕೊಂಡು ಹೊಡೆದಂಗಿರುತ್ತೆ.
ಹೌದು.
ಹಿಂಗಿರುವಾಗ ಆತರ ಬರ್ದಿರತಕ್ಕಂಥದ್ದು ಒಂದು ವಿವಾದಾತ್ಮಕ ಹೇಳಿಕೆಯಾಗಿ ಹೊರಹೊಮ್ಮಿದೆ. ಅದಕ್ಕೆ ಈಗ ನಮ್ಮ Goutami yadav ಅವರೇನೆ ಆ, ಒಂದು ಸ್ಪಷ್ಟೀಕರಿಸಬೇಕು ಅಂತಕ್ಕಂಥದ್ದು ನನ್ನ ಒಂದು ಆ, ಇದು ಅಲ್ವಾ?
ಖಂಡಿತ. ಖಂಡಿತ ಖಂಡಿತ Yes.
ಯಾಕೆಂದ್ರೆ ಅವ್ರಿಗೆ ಹೇಳಲಿಲ್ಲ ಅಂತಂದ್ರೆ ಆ, ಈಗ ಕೆಲವು ಟ್ರೋಲ್ ಪೇಜಸ್ ಗಳಲ್ಲಾಗ್ಬೋದು, ಅಥವಾ ಅಂದ್ರೆ ಒಂದ್ ನೆಗೆಟಿವ್ ಆಗಿ ಮಾಡ್ಬೇಕು ಅನ್ನೋಂಥವ್ರ ಮನಸ್ಥಿತಿಗಳಲ್ಲಿ ಇದೆಲ್ಲ ಒಂದ್ ಕಡೆ ಬೇರೂರಿ ದೊಡ್ಡ ಮಟ್ಟದ ಚರ್ಚೆ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋದು ನನ್ನ ಇದು.
ಹ್ಮ್. ಹ್ಮ್. Yes. ಅದು ಅವ್ರಿಗೆ ಬಿಟ್ಟು.